ನಮಸ್ತೆ ವೀಕ್ಷಕರೇ, ನಾವಿಂದು ಆದೇಶ ಸಂಧಿಯ ಉದಾಹರಣೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಆದೇಶ ಸಂಧಿ ಎಂದರೆ ಸಂಧಿ ಕಾರ್ಯ ನಡೆಯುವಾಗ ಸ್ವರ ಅಥವಾ ವ್ಯಂಜನ ಪೂರ್ವ ಪದದಲ್ಲಿದ್ದು ಉತ್ತರ ಪದದ ಮೊದಲ ವ್ಯಂಜನಾಕ್ಷರಕ್ಕೆ ಬೇರೊಂದು ಅಕ್ಷರವು ಆದೇಶವಾಗಿ ಬರುವ ಸಂಧಿಯೇ ಆದೇಶ ಸಂಧಿ. ಇಲ್ಲಿ ಉತ್ತರ ಪದದ ಕ, ತ, ಪಗಳಿಗೆ ಗ, ದ, ಬ ಗಳು ಬರುತ್ತವೆ. ಉತ್ತರ ಪದದ ಪ, ಬ, ಮಗಳಿಗೆ ವ ಕಾರಾದೇಶವಾಗಿ ಬರುತ್ತದೆ. ಉದಾಹರಣೆಗಳನ್ನು ನೋಡೋಣ. ಬಂಡೆ ಪ್ಲಸ್ ಕಲ್ಲು, ಬಂಡೆ ಗಲ್ಲು. ಹುಲಿ ಪ್ಲಸ್ ತೊಗಲು, ಹುಲಿ ದೊಗಲು. ಹಳೆ ಪ್ಲಸ್ ಕನ್ನಡ, ಹಳೆ ಗನ್ನಡ. ಮಳೆ ಪ್ಲಸ್ ಕಾಲ, ಮಳೆ ಗಾಲ. ಕಣ್ ಪ್ಲಸ್ ಪನಿ, ಕಂಬನಿ. ನೆಲೆ ಪ್ಲಸ್ ಬೀಡು, ನೆಲ ಬೀಡು. ನೆಲೆ ಪ್ಲಸ್ ಬೀಡು, ನೆಲ ಬೀಡು. ಮೇಲ್ ಪ್ಲಸ್ ಮಾತು, ಮೇಲ್ವಾತು. ಮೇಲ್ ಪ್ಲಸ್ ಮಾತು, ಮೇಲ್ವಾತು. ಕೆಳ ಪ್ಲಸ್ ತುಟಿ, ಕೆಳ ದುಟಿ. ಕೆಳ ಪ್ಲಸ್ ತುಟಿ, ಕೆಳ ದುಟಿ. ಇದು ಕನ್ನಡದ ವ್ಯಂಜನ ಸಂಧಿಯಾಗಿರುತ್ತದೆ. ಆದೇಶ ಸಂಧಿ ಕನ್ನಡದ ವ್ಯಂಜನ ಸಂಧಿಯಾಗಿರುತ್ತದೆ. ಇನ್ನು ಪ್ರಕೃತಿ ಭಾವ ಎಂದರೆ ಸ್ವರದ ಮುಂದೆ ಸ್ವರ ಬಂದರೂ ಸಂಧಿ ಕಾರ್ಯ ನಡೆಯದಿದ್ದರೆ ಅದೇ ಪ್ರಕೃತಿ ಭಾವ. ಉದಾಹರಣೆಗೆ ಆ ಪ್ಲಸ್ ಆಕಳು ಅಂದರೆ ಆ ಆಕಳು. ಇ ಪ್ಲಸ್ ಮರ ಅಂದರೆ ಈ ಮರ. ಹಾಗೆ ಇನ್ನು ಮನೆ ಪ್ಲಸ್ ಕೆಲಸ, ಮನೆ ಗೆಲಸ. ಮನೆ ಪ್ಲಸ್ ಕೆಲಸ, ಮನೆ ಗೆಲಸ.
ಅಡಿ ಪ್ಲಸ್ ಕಲ್ಲು ಅಡಿ ಗಲ್ಲು. ಅಡಿ ಪ್ಲಸ್ ಕಲ್ಲು ಅಡಿ ಗಲ್ಲು. ಕಾಕಾರಕ್ಕೆ ಇಲ್ಲಿ ಗಾಕಾರವು ಆದೇಶವಾಗಿ ಬಂದಿದೆ. ಕ ತ ಪಗಳಿಗೆ ಗ ದ ಬ ಗಳು ಬರುವುದೇ ಆದೇಶ ಸಂಧಿ. ಎಳ ಪ್ಲಸ್ ಪೆರೆ ಎಳವೆರೆ. ಎಳ ಪ್ಲಸ್ ಪೆರೆ ಎಳವೆರೆ. ಹನ್ನೆರಡನೇ ಉದಾಹರಣೆ, ಹೂ ಪ್ಲಸ್ ತೋಟ ಹೂದೋಟ. ಹೂ ಪ್ಲಸ್ ತೋಟ ಹೂ ದೋಟ. ಇಲ್ಲಿ ತಾಕಾರಕ್ಕೆ ದಾಕಾರವು ಆದೇಶವಾಗಿ ಬಂದಿದೆ. ಹೂ ಪ್ಲಸ್ ತೋಟ ಹೂ ದೋಟ. ತಲೆ ಪ್ಲಸ್ ಬಾಗು ತಲೆ ವಾಗು. ತಲೆ ಪ್ಲಸ್ ಬಾಗು ತಲೆ ವಾಗು. ವಿಡಿಯೋದಲ್ಲಿ ನಾನು ತಲೆ ಬಾಗು ಅನ್ನುವ ಪದವನ್ನು ತಪ್ಪಾಗಿ ಬರೆದಿದ್ದೇನೆ. ಅದು ನಿಜವಾಗಿ ತಲೆ ವಾಗು ವಾ ಆಗಬೇಕಿತ್ತು, ಕ್ಷಮಿಸಿ. ಇನ್ನು ಮುಂದಿನ ಉದಾಹರಣೆ, ಇಂ ಪ್ಲಸ್ ಸರ ಇಂಚರ. ಇಂ ಪ್ಲಸ್ ಸರ ಇಂಚರ. ಹದಿನೈದನೇ ಉದಾಹರಣೆ, ಚಳಿ ಪ್ಲಸ್ ಕಾಲ. ಚಳಿ ಪ್ಲಸ್ ಕಾಲ ಚಳಿ ಗಾಲ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.